ಘಟಿಕೋತ್ಸವ ಭಾಗ ಎರಡು ಅಂತ ಹೇಳಿ ನಾವು ಈ ವರ್ಷದಿಂದ ಎರಡು ಘಟಿಕೋತ್ಸವನ್ನ ಆಚರಿಸ್ತಾ ಇದ್ದೀವಿ. ಮೊದಲನೇದು ಮೇನ್ ಘಟಿಕೋತ್ಸವ ಆದರೆ ಇಪ್ಪತ್ಮೂರನೇ ಘಟಿಕೋತ್ಸವ ಭಾಗ ಒಂದು, ಈಗ ಭಾಗ ಎರಡು ಅಂತ ಮಾಡಿದ್ದೀವಿ. ಪ್ರಪ್ರಥಮ ಬಾರಿಗೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಎರಡು ಕಾನ್ವೊಕೇಶನ್ಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಕಾರಣ, ನಮ್ಮಲ್ಲಿ under graduate engineering graduate, bachelors of engineering graduates ಏನಿದೆ, ಅವರ ಎಕ್ಸಾಮ್ ಮೇನಲ್ಲಿ ಮುಗಿದು ಅವರು ಕಾನ್ವೊಕೇಶನ್ ಸರ್ಟಿಫಿಕೇಟ್ಗೆ ನಾವೇನಾದ್ರು ಅವ್ರಿಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಇಲ್ಲಿವರೆಗೂ ಕಾಯ್ಬೇಕಾಗುತ್ತೆ. ಅವರು ಎಂಟು ತಿಂಗಳು ಈ ಏನು ಕಾಯ್ಬೇಕಾಗತ್ತೆ, ಇಲ್ಲಿವರೆಗೂ ಅದೇ ಥರ ನಡೀತಾ ಇತ್ತು. ಎಂಟು ತಿಂಗಳು ಅವ್ರು ಕಾಯ್ತಾರೆ ಕಾನ್ವೊಕೇಶನ್ ಸರ್ಟಿಫಿಕೇಟ್. ಅದಕ್ಕೆ ಮಕ್ಕಳನ್ನ ವೇಟ್ ಮಾಡ್ಸೋದು ಬೇಡ. ಅವರು ವಿದೇಶಕ್ಕ ಅಥವಾ ಉದ್ಯೋಗಕ್ಕ ಹೋಗ್ಬೇಕಾದ್ರೆ ಈ convocation degree certificate is essential. ನನಗೂ ಕೂಡ ಬಹಳ ಒತ್ತಡ ಇರ್ತದೆ, ಬೇಗ ಕೊಡಿ ಅಂತ. ಆದರೆ ಕಾನು ಘಟಿಕೋತ್ಸವ ನಡೀದೆ ನಾವು ಕಾ ಡಿಗ್ರಿ ಸರ್ಟಿಫಿಕೇಟ್ ಅನ್ನು ಕೊಡಿಯ ಕೊಡಕ್ ಬರಲ್ಲ. ನಾವು ಪಿ ಡಿ ಸಿ ಅಂತ ಕೊಡ್ತೀವಿ, ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್. ಆದರೆ ಅದು ಕೆಲವು ಸಲ ಆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ನ ಕೆಲವು ಕಡೆ ಅಕ್ಸೆಪ್ಟ್ ಮಾಡಲ್ಲ. ಇಂಡಸ್ಟ್ರಿಗಳಲ್ಲಿ ಅಕ್ಸೆಪ್ಟ್ ಮಾಡ್ಬೋದು, ಬಟ್ ಫಾರಿನ್ ಯೂನಿವರ್ಸಿಟಿಗೆ ಮಕ್ಕಳು ಏನು ಹೋಗ್ತಾರೆ, ಅವಾಗ ಅವರು ಕಾನ್ವೊಕೇಶನ್ ಡಿಗ್ರಿ ಸರ್ಟಿಫಿಕೇಟೇ ಕೇಳ್ತಾರೆ, ಪ್ರಾವಿಷನ್ ಡಿಗ್ರಿ ಸರ್ಟಿಫಿಕೇಟ್ ಅನ್ನು ಅಕ್ಸೆಪ್ಟ್ ಮಾಡಲ್ಲ. ಆ ಕಾರಣದಿಂದ ಮಕ್ಕಳಿಗೆ ಒಂದು ವರ್ಷ ವೇಸ್ಟ್ ಆಗ್ತದೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಈ ರೀತಿ ಎರಡು ಕಾನ್ವೊಕೇಶನ್ ಅನ್ನ ಮಾಡ್ತಿದ್ದೀವಿ. ಮೊದಲನೇ ಹಂತದಲ್ಲಿ ಭಾಗ ಒಂದರಲ್ಲಿ, ಪಾರ್ಟ್ ಒನ್ನಲ್ಲಿ ಇಪ್ಪತ್ಮೂರನೇ ಕಾನ್ವೊಕೇಶನ್ ಪಾರ್ಟ್ ಒನ್ನಲ್ಲಿ ಮಕ್ಕಳು ಯು ಜಿ ಮತ್ತೆ ಪಿ ಎಚ್ ಡಿ ಸರ್ಟಿಫಿಕೇಟ್ ಅನ್ನ ಕೊಟ್ಟಿದ್ದೀವಿ. ಈಗ ಭಾಗ ಎರಡರಲ್ಲಿ ಪಿ ಜಿ ಮತ್ತೆ ಪಿ ಎಚ್ ಡಿ ಸರ್ಟಿಫಿಕೇಟ್ ಡಿಗ್ರಿಯನ್ನ ಅವಾರ್ಡ್ ಮಾಡ್ತಾ ಇದ್ದೀವಿ. ಸರ್ಟಿಫಿಕೇಟ್ ಅಂದ್ರೆ ಡಿಗ್ರಿ ಅವಾರ್ಡ್. ಸೊ ಈ ಸಲ ರ್ಯಾಂಕ್ಗಳನ್ನ ಕೂಡ, ಪಿ ಜಿ ಅಲ್ಲಿ ರ್ಯಾಂಕ್ಗಳನ್ನ ಕೂಡ ಡಿಕ್ಲೇರ್ ಮಾಡಿದೀವಿ. ಎಂಟೈರ್ ಲಿಸ್ಟ್ ಅನ್ನ ತಮಗೆ ಕೊಟ್ಟಿದ್ದೀವಿ. ಆ, ಕಾಪಿನ ಎಲ್ಲರಿಗೂ ಕೊಟ್ಟಿ ಕೊಟ್ಟಿದ್ದೀರಲ್ಲ, ಈ ಬುಕ್ ಅದ್ರಲ್ಲಿ ಕೊಟ್ಟಿದ್ದಾರೆ. ನಿಮ್ಗಾಗಲೇ ಇದರಲ್ಲಿ ಎಲ್ಲ ಕೊಟ್ಟಿದ್ದಾರೆ. ನಾವು P G, M B A, M C A ಮತ್ತು ಎಂ ಟೆಕ್ ಪ್ರೋಗ್ರಾಮ್ಗಳ teacher, M Tech, M B A, M C A, M plan, ಈ ಐದು ಡಿಗ್ರಿಗಳನ್ನ ನಾವು ಪಿ ಜಿ ಡಿಗ್ರಿಯನ್ನ ನಾವಿಲ್ಲಿ ಅವಾರ್ಡ್ ಮಾಡ್ತೀವಿ. ಅದರ ರ್ಯಾಂಕ್ ಲಿಸ್ಟ್ ಅನ್ನು ತಾವು ತಮಗೆ ಕೊಟ್ಟಿದ್ದೀವಿ. ನಾರ್ಮಲಿ ಏನು ಗೋಲ್ಡ್ ಮೆಡಲ್ಗಳನ್ನ ಇನ್ಸ್ಟಿಟ್ಯೂಟ್ ಮಾಡಿರ್ತಾರೆ, ಯಾರು ಇನ್ಸ್ಟಿಟ್ಯೂಟ್ ಮಾಡಿರ್ತಾರೆ ಅವ್ರ ಹೆಸರೆಲ್ಲ ಕೊಡ್ತೀವಿ. ಅದರ ಡೀಟೇಲ್ಸ್ ಅನ್ನ ನಾವು ಡೀಟೇಲ್ ಆಗಿ ಲಿಸ್ಟಲ್ಲಿ ಕೊಟ್ಟಿದ್ದೀವಿ. ಮತ್ತೆ ನಮ್ಮಲ್ಲಿ ನಾಳಿನ ಕಾನ್ವೊಕೇಶನ್ ಅಲ್ಲಿ ನಮ್ಮ ಮಾನ್ಯ ಸರ್ಕಾರದ ಕರ್ನಾಟಕ ಸರ್ಕಾರದ ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋಟ್ ಜಿ ಹಾಗೂ ಉನ್ನತ ಶಿಕ್ಷಣ ಸಚಿವರು ಆದಂತಹ ಎಲ್ ಸಿ ಸುಧಾಕರ್ ಅವರು ಹಾಗೂ ಮುಖ್ಯ ಅತಿಥಿಗಾಗಿ ರಾಮನ್ ಮ್ಯಾಗ್ಸೆಸೆ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯು ಸೆಲ್ಕೋ ಫೌಂಡೇಶನ್ ಹಾಗೂ ಸಹ ಸಂಸ್ಥಾಪಕ ಸಂಸ್ಥಾಪಕರು ಸೆಲ್ಕೋ ಇಂಡಿಯಾನ ಡಾಕ್ಟರ್ ಹರೀಶ್ ಅಂದೆಯವರು ಆಗಮಿಸ್ತಾರೆ. ನಾಳೆ ಹನ್ನೊಂದುವರೆಗೆ ಈ ಕಾರ್ಯಕ್ರಮ ಶುರು ಆಗ್ತದೆ. ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಿನ ಪ್ರಚಾರ ಕೊಟ್ಟು ಪತ್ರಿಕೆಗಳಲ್ಲಿ ವಿಶ್ವವಿದ್ಯಾಲಯವು ಜೊತೆಗೆ ಸಹಕರಿಸಬೇಕೆಂದು ಕೇಳ್ಕೊತಿದ್ದೀನಿ. ಮತ್ತೆ ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಎರಡು ಕಾನ್ವೊಕೇಶನ್ ಮಾಡಿರೋದು ಇದೇ ವಿಶ್ವವಿದ್ಯಾಲಯ. ವಿದ್ಯಾರ್ಥಿಗಳ ಇಂಟ್ರೆಸ್ಟ್ ಅನ್ನ ಗಮನದಲ್ಲಿಟ್ಟುಕೊಂಡು ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನ್ಯಾಯ ಆಗಬಾರ್ದು ವಿಶ್ವವಿದ್ಯಾಲಯದಿಂದ. ಅವರು ಎಂಟು ತಿಂಗಳು ಕಳ್ಕೊಂಡ್ರೆ ಪ್ರತಿಯೊಂದು ದಿನಕ್ಕೂ ಒಂದು ವ್ಯಾಲ್ಯೂ ಇದೆ. ಆ ವ್ಯಾಲ್ಯೂ ಎಂಟು ತಿಂಗಳನ್ನ ವ್ಯಾಲ್ಯೂ ಬಹಳ ಬಿಗ್ ವ್ಯಾಲ್ಯೂ. ಪ್ರತಿ ದಿನಕ್ಕೂ ಇಪ್ಪತ್ನಾಲ್ಕು ಗಂಟೆ ಇಂಜಿನಿಯರ್ಸ್ಗಳಿಗೆ ಪ್ರತಿ ಗಂಟೆಯೂ ವ್ಯಾಲ್ಯೂ ಇದೆ. ಅಂದ್ರೆ ಕೆಲವು ಇಂಜಿನಿಯರ್ಸ್ಗಳು ಆ ಮಟ್ಟದಲ್ಲಿ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಪ್ರತಿ ಗಂಟೆಗೂ ವ್ಯಾಲ್ಯೂ ಇರೋ ಇಂಜಿನಿಯರ್ಸ್ಗಳನ್ನ ನಾವಿಲ್ಲಿ ಎಂಟು ತಿಂಗಳು ಸರ್ಟಿಫಿಕೇಟ್ಸ್ಗೋಸ್ಕರ ಕೊಡಿಸಬಾರ್ದು ಅಂತ ಹೇಳಿ ನಾವು ಈ ಕ್ರಮವನ್ನ, ದಿಟ್ಟ ಕ್ರಮವನ್ನ ನಾವು ತೆಗೆದುಕೊಂಡಿದ್ದೀವಿ. ಅದ್ರ ಪ್ರಕಾರ ಇವತ್ತು ಇಪ್ಪತ್ತ್ ಮೂರನೇ ಘಟಿಕೋತ್ಸವದ ಎರಡನೇ ಭಾಗ ನಾಳೆ ಏಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೀತದೆ ಅಂತ ಹೇಳಿ ನಾನೇನಾದ್ರು ತಮ್ಮಿಂದ ಪ್ರಶ್ನೆಗಳಿದ್ದರೆ ಅದನ್ನ ಸ್ವೀಕರಿಸ್ತೀನಿ ಅಂತ ಹೇಳ್ತಾ, ನಾವು ಹಿಂದೆನೂ ಹೇಳಿದೀವಿ, ಸಿಲ್ವರ್ ಜೂಬ್ಲಿ ಇದರಲ್ಲಿ ನಾವು ಒನ್ ಟೂ ಅಟೆಂಪ್ಟ್ಸ್ ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ಅದು M Tech M Tech students apply ಆಗುತ್ತೆ. ಈಗಾಗಲೇ ಎಕ್ಸಾಮ್ ಅನ್ನು ಮಾಡಿದ್ದೀವಿ ಯು ಜಿಗೆ ಮತ್ತೆ ಪಿ ಜಿಗೆ. ಈ ಸಿಲ್ವರ್ ಜೂಬ್ಲಿ ಇದರಲ್ಲಿ ನಾನು ಹಿಂದಿನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇದನ್ನ ಹೇಳಿದ್ದೀನಿ. ನಾನೂರ ಎಂಬತ್ತೇಳು ವಿದ್ಯಾರ್ಥಿಗಳಲ್ಲಿ ಮುನ್ನೂರ ಹದಿನೈದು ವಿದ್ಯಾರ್ಥಿಗಳು ಪಾಸ್ ಮಾಡಿದ್ದಾರೆ ಡಿಗ್ರಿ ಅಂಡರ್ ಗ್ರಾಜುಯೇಟ್ ಲೆವೆಲ್ ಅಲ್ಲಿ. ಏನ್ ನಾವು ಒಂದು ಎರಡು ಅಟೆಂಪ್ಟ್ ಕೊಟ್ವಿ, ಅದರಲ್ಲಿ ನಾನೂರ ಎಂಬತ್ತೇಳು ವಿದ್ಯಾರ್ಥಿಗಳು ಅಪಿಯರ್ ಆಗಿದ್ರು. ಅದರಲ್ಲಿ ಮುನ್ನೂರ ಹದಿನೈದು ವಿದ್ಯಾರ್ಥಿ ಯು ಜಿ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಪಿ ಜಿನಲ್ಲಿ ನೂರ ಐವತ್ನಾಲ್ಕು ವಿದ್ಯಾರ್ಥಿಗಳ ಅಪಿಯರ್ ಆಗಿದ್ರು, ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಇದು ಸಿಲ್ವರ್ ಜೂಬ್ಲಿ ಅಂಗವಾಗಿ ಅನೇಕ ಮೆಜರ್ಸ್ ಅನ್ನ ಪಡೆದಿದ್ವಿ. ಅದು ಒಂದು ಆ, ಅಂದ್ರೆ ಕೆಲವೊಂದು ಕಡೆ ನಾವೇನು ಇಪ್ಪತ್ತೈದು ವರ್ಷಗಳ ಕಾಲ ಡಿಗ್ರಿಯನ್ನ ಮುಗಿಸಲಾರ್ದಂತ ವಿದ್ಯಾರ್ಥಿಗಳಿಗೂ ಎಲ್ಲೋ ತನ್ನ ಆತ್ಮಾವಲೋಕನದಲ್ಲಿ ನಾನು ಡಿಗ್ರಿ ಮಾಡಿಕೊಂಡಿಲ್ಲ ಅಂತ ಕೊರತೆ ಎದ್ದು ಕಾಣಬಾರ್ದು. ಅವನಂತೂ ಉದ್ಯೋಗ ಅಂತೂ ಸಿಗಲ್ಲ, ಆದ್ರೆ ಎಲ್ಲೋ ಒಂದು ಕಡೆ ನಾನು ಇಂಜಿನಿಯರಿಂಗ್ ಡಿಗ್ರಿನ ಕಡೆಗೂ ಪಾಸ್ ಮಾಡಿದೆ ಅನ್ನೋ ಒಂದು ಆತ್ಮತೃಪ್ತಿ ಸಿಗಲಿ ಆತನಿಗೆ ಅಂತೇಳಿ ಯಾವ ಒಂದು ಸ್ಕೀಮನ್ನ ಮಾಡಿದ್ವಿ. ತಗೊಂಡಂತ ವಿದ್ಯಾರ್ಥಿಗಳು ಎಕ್ಸಾಮ್ ಅಲ್ಲಿ ಬಹುಶಃ majority eighty five percent result ಇದೆ ಅನ್ಸುತ್ತೆ. ಬಹುಶಃ ಏಯ್ಟಿ ಫೈವ್ ಪರ್ಸೆಂಟ್ ಹುಡುಗರು ಪಾಸ್ ಮಾಡಿದ್ದಾರೆ. ಇದು ಒಂದು ಅಟೆಂಪ್ಟು, ಇನ್ನೊಂದು ಅಟೆಂಪ್ಟು ಅಂತದ್ದು ಉಳಿದಿದೆ. ಮತ್ತೇನಾದ್ರು ಪತ್ರಿಕೆಗಳಲ್ಲಿ ಆ, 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 ನೀವೇನಾದ್ರು ಪ್ರಶ್ನೆ ಇದ್ರೆ ಅದನ್ನ ಕ್ಲಾರಿಫೈ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಮತ್ತೆ ವಿಶ್ವವಿದ್ಯಾಲಯದಲ್ಲಿ ಆಗುತ್ತಿರುವ ಬೆಳವಣಿಗೆಗಳ ಬಗ್ಗೆ ಮತ್ತೊಮ್ಮೆ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡುವಂತ ಮಾಡಿ ನಾನು ನಾವು ಬಂದ ಒಂದೂವರೆ ವರ್ಷ ಆದ ಮೇಲೆ ಏನೆಲ್ಲ ಬದಲಾವಣೆಗಳನ್ನ ವಿಶ್ವವಿದ್ಯಾಲಯದಲ್ಲಿ ಮಾಡಿದ್ದೀವಿ, ಯಾವ ಯಾವ ತರದ್ದನ್ನ ಅನ್ನೋದನ್ನ ಮತ್ತೊಮ್ಮೆ ಡೀಟೇಲ್ ಪ್ರೆಸ್ ನೋಟ್ ಮಾಡಿ ನಾನು ಕರಿತೀನಿ. ಪ್ರೆಸ್ ಅವ್ರನ್ನ ಕರೆದು ಅವ್ರ ಜೊತೆ ನಾನು ಹಂಚ್ಕೋತೀನಿ. ನಾವು ಬದಲ್ ತಂದಂತ ಬದಲಾವಣೆಗಳು, ನಾವುಗಳು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಮೂರು ಜನನೂ ಹೊಸಬ್ರೆ ಪೋಸ್ಟ್ಗಳಿಗೆ, ನಾವು ಮೂರು ಜನನು ಸೇರಿ ಅಧಿಕಾರಿಗಳ ಏನೆಲ್ಲ ಬದಲಾವಣೆಗಳ ತಂದಿದ್ದೀವಿ ಅನ್ನೋದನ್ನ ಮತ್ತೊಮ್ಮೆ ನಮ್ಮ ಕ್ಯಾಂಪಸ್ನಲ್ಲಿ ನೀವು ಒಂದು ಗಂಟೆ ಇರಬೇಕಾಗ್ತದೆ. ನಿಮ್ಮ ಜೊತೆಗೆ ನಾವು ಟೂರ್, ಕ್ಯಾಂಪಸ್ ಟೂರ್ ಮಾಡಿ ಏನೆಲ್ಲ ಬದಲಾವಣೆಗಳನ್ನು ತಂದಿದ್ದೀವಿ ಅನ್ನೋದನ್ನ ಹಂಚ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಿದೆ ಅದನ್ನ ಮಾತನಾಡಿದ್ದೀನಿ ಅಂತ ಹೇಳ್ತಾ, ನಿಮ್ಮಿಂದ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ಏನು ಪ್ರಶ್ನೆ ಇದ್ದಿದ್ರೆ.
ಸರ್, ಎರಡು ಘಟ
ವರ್ಷದಲ್ಲಿ ಎರಡು ಘಟಿಕೋತ್ಸವ ಮಾಡ್ತಾ ಇದ್ದೀರಿ. ಇದು ರಾಜ್ಯದಲ್ಲೇ ಇತಿಹಾಸದಲ್ಲಿ ಮೊದಲು ಅಂತಂದ್ರೆ, ಈಗ ದೇಶದ ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಈ ತರದ್ದು ಆಗ್ತಾ ಇದಾವ?
ಇದು I I ಟಿಸ್ ನಲ್ಲಿ ಮಾಡ್ತಾರೆ, ಫಾರಿನ್ ಕಂಟ್ರೀಸ್ ಅಲ್ಲಿ ಎರಡಲ್ಲ ಮೂರು ಮಾಡ್ತಾರೆ. ಯಾಕೆಂದ್ರೆ ಏನಾಗುತ್ತೆ ಅಂತಂದ್ರೆ ವಿದ್ಯಾರ್ಥಿ ಒಂದು ವರ್ಷ ಕಾಯ್ತಾರೆ. ನಾವು ಎಂಟು ಈಗ ನೋಡಿ, ಎಲ್ಲ ನಾವು ಕಾನ್ವೊಕೇಶನ್ ಮಾಡಿದ್ದಕ್ಕೆ ಆಗಸ್ಟ್ ಫಸ್ಟು ಸುಮಾರು ಜನ ಅಮೆರಿಕಾಗೆ ವಿತ್ ಕಾನ್ವೊಕೇಶನ್ ಡಿಗ್ರಿ ಸರ್ಟಿಫಿಕೇಟ್ ಹೊಟ್ಬಿಟ್ರು. ಹೊರಟು ಅವರು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ಸೇರ್ಕೊಂಡ್ರು ಹೈಯರ್ ಎಜುಕೇಶನ್. ನಾವಿಲ್ಲ ಅಂದ್ರೆ ಏನಾಗುತ್ತೆ, ಕಾನ್ವೊಕೇಶನ್ ಡಿಗ್ರಿ ಸರ್ಟಿಫಿಕೇಟ್ ಕೊಡ್ತೇವೆ ಅಂದ್ರೆ one year or eight months ಜಾಸ್ತಿ ಅಷ್ಟೊತ್ತಿಗೆ ಅಲ್ಲಿ ಅಡ್ಮಿಷನ್ ಎಂಡ್ ಆಗಿದೆ. ಆ ಕಾರಣಕ್ಕೋಸ್ಕರ.
ಅಕಾಡೆಮಿಕಲ್ಲಿ ಯಾವ ಗೊಂದಲ ಆಗೋದಿಲ್ಲ ಎರಡೆರಡು ಮಾಡೋದ್ರಿಂದ?
ಏನ್ ಸಮಸ್ಯೆ?
ಸಮಸ್ಯೆ ಆಗೋದು.
ಏನ್ ಸಮಸ್ಯೆ?
ಸರಿ,
Any number of convocations we can hold.
ಸರಿ, ಘಟಿಕೋತ್ಸವದಲ್ಲಿ ಗೌರವ ಡಾಕ್ಟರೇಟ್ ಯಾರು? ಗೌರವ ಡಾಕ್ಟರೇಟ್ ಯಾರು?
ಯಾರಿಗೂ ಕೊಡಲ್ಲ ಎರಡನೇ convocation. This is considered as one convocation, ಭಾಗ ಎರಡು. ಹಂಗಾಗಿ ಮೊದಲನೇ ಕಾನ್ವೊಕೇಶನ್ ಕೊಟ್ಟಿದ್ದೀನಿ, ಈ ಕಾನ್ವೊಕೇಶನ್ ಅಲ್ಲಿ ಗೌರವ ಡಾಕ್ಟರೇಟ್.
ಕರ್ನಾಟಕದಲ್ಲಿ ನಿಮ್ಮದೇ ವಿಶ್ವವಿದ್ಯಾಲಯ ಮೊದಲು.
ಇದೇ ಕೊಡ್ತಾರ ಅಥವಾ ಮುಂದಿನ ಬಾರಿ ಅದು ಕೊಡ್ತಾರೆ? ಎರಡು ಬಾರಿ?
ಮುಂದಿನ ಬಾರಿ ಎರಡನೇ ಬಾರಿ ಕೊಡ್ತಾ ಇಲ್ಲ ಅಲ್ಲ?
ಅಲ್ಲ ಅಲ್ಲ, ಅದು ಮುಂದಿನ ಬಾರಿ ನಡೆಯೋದು ಫ್ರೆಶ್ ಕಾನ್ವೊಕೇಶನ್.
ಮುಂದಿನ ವರ್ಷ.
ಇಪ್ಪತ್ನಾಲ್ಕು, ಇಪ್ಪತ್ತ್ ಮೂರನೇದ್ರಲ್ಲಿ ಎರಡು, ಇಪ್ಪತ್ನಾಲ್ಕರಲ್ಲಿ ಎರಡು ನಡೆದ್ರು ಇಪ್ಪತ್ನಾಲ್ಕು ಮೊದಲನೇದ್ರಲ್ಲಿ ಕೊಡ್ತೀವಿ, ಎರಡನೇ.
ಎರಡನೇದಾಗಿ.
ಸರ್, ಹೈಯೆಸ್ಟ್ ಗೋಲ್ಡ್ ಮೆಡಲ್ ಯಾರು ಇವರು ತನು ಅಂತ ಇವ್ರಿಗೆ ಸಿಕ್ಕಿದ.
Bengaluru highest gold medal ಸಿಕ್ಕಿರೋದು sir.
C M R I T ಇವರಿಗೆ ಎಂ ಬಿ ಎ ನಲ್ಲಿ ಸ್ಟೂಡೆಂಟ್ ತನುಜಿ ಅಂತೇಳಿ C M R Institute of Technology Bengaluru ನಾಲ್ಕು ಗೋಲ್ಡ್ ಮೆಡಲ್.
ಸರ್, ಎರಡು ಮಾಡೋದ್ರಿಂದ ಖರ್ಚು ವೆಚ್ಚ ಒಂದು ಸ್ವಲ್ಪ ಏನಾದರೂ ಹೊರೆ ಆಗೋದಿಲ್ಲ?
ಖರ್ಚು ವೆಚ್ಚ ಬರುತ್ತೆ. ವಿದ್ಯಾರ್ಥಿಗಳಿಗೋಸ್ಕರ ಅಂತ ಖರ್ಚು ವೆಚ್ಚ ಏನಿಲ್ಲ. ನಾವು ನಾರ್ಮಲಿ ಅವತ್ತು ಮಾಡಿದ್ರು ಇಷ್ಟೇ ನಂಬರ್ಸ್ ಬರ್ತಾರೆ. ಅವತ್ತು ಇವ್ರು ಊಟ ಕೊಡ್ಬೇಕು. ಊಟ ಕೊಡೋದೊಂದೇ ಅಷ್ಟೇ. ಈಗ ಗವರ್ನರ್ ಬರ್ತಾರೆ, ಅವ್ರ ಎಕ್ಸ್ಪೆಂಡಿಚರ್ ಅಲ್ಲಿ ಬರ್ತಾರೆ, ಮಿನಿಸ್ಟರ್ ಬರ್ತಾರೆ, ಅವ್ರ ಎಕ್ಸ್ಪೆಂಡಿಚರ್ ಅಲ್ಲಿ ಬರ್ತಾರೆ. ನಾವೇನು ಹಾಲ್ಗೆ ಬಾಡಿಗೆ ಕಟ್ಟಲ್ಲ. ನಮ್ಮ ಕನ್ವೆನ್ಷನ್ ಹಾಲು. ಊಟದ ಖರ್ಚು ಬಿಟ್ರೆ ಬೇರೆ ಅಡಿಷನಲ್ ಖರ್ಚು ಸ್ವಲ್ಪ ಬರುತ್ತೆ. ಬರೋದೇ ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವೆಲ್ಲ ನಮಗೆ ವಿದ್ಯಾರ್ಥಿಗಳಿದ್ದಾರಲ್ಲ, ಬಹಳ ಮುಖ್ಯ. ನಾವು ಅವರನ್ನ, ನಾವು ಸ್ಟೇಕ್ ಹೋಲ್ಡರ್ಸ್, ಅವರನ್ನ ನಾವು ಅವ್ರಿಗೆ ಡಿಗ್ರಿ ಕೊಡಲ್ಲ, ಎಕ್ಸಾಮ್ ಪಾಸ್ ಮಾಡಿ ಒಂಬತ್ತು ತಿಂಗಳು ಡಿಗ್ರಿ ಕೊಡಲ್ಲ ಅಂದ್ರೆ ಅದರ ಖರ್ಚು ನಾವು ಲೆಕ್ಕ ಹಾಕಕ್ಕಾಗತ್ತ?
ಸರ್, ಈಗ
Sir sir sir
ಅದು that is a golden time.
ಈಗ ಡಿಜಿ ಲಾಕರ್ ಅಲ್ಲೇ
ನಾವು ಅಪ್ಲೋಡ್ ಮಾಡ್ತೀವಿ ಏನ್ ಕೊಟ್ಟಿದ್ದೀವಿ, ಅದು ಡಿಜಿಟಲ್ ಸರ್.
ಅದು ಡಿಫ್ರೆಂಟ್ ಇದೆ.
ಕೋರ್ಸ್ ಸ್ಟಾರ್ಟ್ ಮಾಡಿದ್ರಲ್ಲ, ಅದೇಂಗ್ ರೆಸ್ಪಾನ್ಸ್ ಹೆಂಗ್ ಬರ್ತಾರೆ?
ಹೌದು. ಆ?
ರೆಸ್ಪಾನ್ಸ್ ಹೆಂಗ್ ಬರ್ತಾರೆ?
ರೆಸ್ಪಾನ್ಸ್.
ಸ್ಟೂಡೆಂಟ್ ಕಡೆಯಿಂದ ಒಪಿನಿಯನ್ ಯಾವ ರೀತಿ ಬರ್ತಾರೆ?
ಬಹಳ ಚೆನ್ನಾಗಿದೆ, welcome. ನನ್ನ ಬಹುಶಃ ಈ ರಾಜ್ಯದಲ್ಲೇ ಸ್ಕಿಲ್ ಡೆವಲಪ್ಮೆಂಟ್ ಇಲ್ಲಿವರೆಗೂ ನಡೆದಿರಲಿಲ್ಲ. ಅಂತ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳು ಎಲ್ಲ ಕಡೆ ಶುರು ಆಗಿದೆ, ಶುರು ಆಗ್ತಾ ಇದೆ. ನಮ್ಮಲ್ಲಿ ಇಂಟರ್ನ್ಶಿಪ್, ಅದಕ್ಕೆ ನಾನು ಹೇಳಿದ್ದು, ಬಹುಶಃ ನಾವೇನು ಬದಲಾವಣೆಗಳನ್ನ ತರಕ್ ಹೊರಟಿದ್ದೀವಿ, ಅದನ್ನೆಲ್ಲ ಮತ್ತೊಮ್ಮೆ ಹೇಳ್ತೀನಿ. ನಿಮ್ಮನ್ನೆಲ್ಲ ಕರೆದು ಒಂದೂವರೆ ವರ್ಷದಲ್ಲಿ ನಿಮ್ಮನ್ನ ಕ್ಯಾಂಪಸ್ ತೋರಿಸಿ, I want to show it physically what has the thing that has happened with the documents. ನಾನೇನೋ ಇಲ್ಲಿ ಕೂತ್ಕೊಂಡು ಪ್ರೆಸ್ ಅಲ್ಲಿ ಮಾತಾಡಿದ್ರೆ ಅರ್ಥ ಬರಲ್ಲ. ಅದಕ್ಕೆ ನೀವು ದಾಖಲಾತಿ ಕೇಳ್ತೀರ. With documents and with campus round, one day I will meet everybody and take round in.
ಅಲ್ಲ, ಈಗ ಸ್ಟೂಡೆಂಟ್ ಎಷ್ಟು ಕೋರ್ಸ್ ಸ್ಟಾರ್ಟ್ ಇದಾವೆ, ಎಷ್ಟು ಜನ ಅಡ್ಮಿಟ್ ಅಡ್ಮಿಷನ್ ತಗೊಂಡಾರ?
ಯಾವುದು?
Skill development course.
Include ಮಾಡಿದ್ವಿ ಸಿಲೆಬಸ್.
ಸಿಲೆಬಸ್ ಬಹಳ ಸ್ಮೂತ್.
ಅಲ್ಲ, ಎಷ್ಟು ಜನ ಸ್ಟೂಡೆಂಟ್ ಅಡ್ಮಿಷನ್ ತಗೊಂಡಾರ skill development course?
Skill development ನಾವು ಎಲ್ಲರಿಗೂ ಕಂಪಲ್ಸರಿ, ಎಲ್ಲ ಕಂಪಲ್ಸರಿ ಮಾಡಿ
ಕಂಪಲ್ಸರಿ ಮಾಡಿ.
ಮಾಡಲೇಬೇಕು. ಇಲ್ಲ ಅಂದ್ರೆ ನಮ್ಮ ಮಕ್ಕಳನ್ನ ಬರೀ ನಾವು ಥಿಯರಿ ಹೇಳಿಸ್ ಕಲಿಸಿದ್ರೆ it's of no use.
ಅದ ರೆಗ್ಯುಲರ್ ಇಲ್ಲ, ರೆಗ್ಯುಲರ್ ಕ್ಲಾಸ್ ಅಲ್ಲಿ ಇದನ್ನ ಮಾಡ್ತಾರ ಸರ್?
ನಾವು ಚಾರ್ಜ್ ಇಲ್ಲ, ನಿಮ್ಗೆ ಗೊತ್ತಾ ಅದು? ಎನ್ ಎಸ್ ಡಿ ಸಿ ಜೊತೆ ಟೈ ಅಪ್ ಮಾಡಿಕೊಂಡು ಪ್ರತಿಯೊಂದು ಅಕ್ರಿಡಿಟೆಡ್ ಕಾಲೇಜ್ಗೆ, ಬರೀ ವಿಶ್ವವಿದ್ಯಾಲಯದಲ್ಲ, ಪ್ರತಿಯೊಂದು ಅಕ್ರಿಡಿಟೆಡ್ ಕಾಲೇಜು, ಅಫಿಲಿಯೇಟೆಡ್ ಕಾಲೇಜ್ನ ಪ್ರತಿ ಕಾಲೇಜಿನಲ್ಲಿ ಇನ್ನೂರ ನಲವತ್ತು ವಿದ್ಯಾರ್ಥಿಗಳಿಗೆ free skill development program. The N S D C in turn will fund the through agency will fund the respective colleges for the two forty in sixteen trades.
ಇದು ರೆಗ್ಯುಲರ್ ಕ್ಲಾಸ್ ಜೊತೆ.